ದೇವರಾಜ ಅರಸು ಕ್ರೀಡಾಂಗಣಕ್ಕೆ ಸುತ್ತುಗೋಡೆ ಕಾಮಗಾರಿಯು ಕಳಪೆ ಕಾಮಗಾರಿಯಾಗಿದ್ದು ಅದನ್ನು ತೀವ್ರವಾಗಿ ಖಂಡಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾ ಅಧ್ಯಕ್ಷರಾದ ಆರ್ ಮೋಹನ್. ಗುಂಡ್ಲುಪೇಟೆ ಪಟ್ಟಣದ ಹೃದಯ ಭಾಗದಲ್ಲಿರುವ ದೇವರಾಜ ಅರಸು ಕ್ರೀಡಾಂಗಣಕ್ಕೆ ಸುತ್ತುಗೋಡೆ ನಿರ್ಮಾಣಕ್ಕೆ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ವತಿಯಿಂದ 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೃಹತ್ ಕಾಮಗಾರಿಗೆ ಕಳೆದ ಡಿಸೆಂಬರ್ ತಿಂಗಳಲ್ಲಿ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಅವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದರು. ಕ್ಷೇತ್ರ ಅಭಿವೃದ್ಧಿಯಾಗಲೆಂದು ಪಣತೊಟ್ಟು ಅಭಿವೃದ್ಧಿಗೆ ಶಾಸಕರು ದಾಪುಗಾಲು ಇಟ್ಟಿದ್ದಾರೆ. ಆದರೆ ಗುತ್ತಿಗೆದಾರರು ಮತ್ತು ಅಧಿಕಾರಿ ವರ್ಗದವರು ಅದಕ್ಕೆಲ್ಲ ಮಸಿ ಬಳಿದು ಒಳ ಒಪ್ಪಂದ ಮಾಡಿಕೊಂಡು ಕಳಪೆ ಕಾಮಗಾರಿ ಮಾಡಿ ಹಣವನ್ನು ಹಂಚಿಕೊಳ್ಳುತ್ತಿದ್ದಾರೆ. ಉತ್ತಮ ಕೆಲಸವನ್ನು ಮಾಡದೆ, ಉತ್ತಮ ವಸ್ತುಗಳನ್ನು ತರದೆ ಕಳಪೆ ದರ್ಜೆಯ ಎಂ ಸ್ಯಾಂಡ್ ಮತ್ತು ಸಿಮೆಂಟ್ ಹಾಗೂ ಉತ್ತಮವಾದ ಕಬ್ಬಿಣವನ್ನು ಹಾಕದೆ ಕಾಟಾಚಾರಕ್ಕೆ ಕೆಲಸ ಮಾಡಿ ಬೇಗ ಬಿಲ್ ಮಾಡಿಕೊಳ್ಳಲು ಕಳಪೆ ಕಾಮಗಾರಿಯನ್ನು ತರಾತುರಿಯಲ್ಲಿ ಮಾಡುತ್ತಿದ್ದಾರೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಶೆಟ್ಟಿ ಅವರ ಬಣದ ಜಿಲ್ಲಾ ಅಧ್ಯಕ್ಷರಾದ ಆರ್ ಮೋಹನ್ ಅವರು ಮಾಧ್ಯಮದ ಮೂಲಕ ಕಾಮಗಾರಿಯ ಬಗ್ಗೆ ಆರೋಪಿಸಿ ಎಳೆ ಎಳೆಯಾಗಿ ಬಿತ್ತರಿಸಿದ್ದಾರೆ. ಜನವರಿ 4ರಿಂದ ಇದರ ಬಗ್ಗೆ ಕೂಲಂಕಷವಾಗಿ ಮಾಹಿತಿ ಪಡೆದುಕೊಂಡು ಪತ್ರಿಕಾ ಹಾಗೂ ಮಾಧ್ಯಮದ ಮೂಲಕ ಈ ಕಳಪೆ ಕಾಮಗಾರಿಯ ವಿಚಾರವನ್ನು ನಮ್ಮ ಸಂಘಟನೆ ಬಲವಾಗಿ ತೀವ್ರವಾಗಿ ಖಂಡಿಸಿದ್ದು, ಆದರೆ ಅಧಿಕಾರಿ ವರ್ಗದವರಿಂದ ಯಾವುದೇ ಉತ್ತರ ನಮಗೆ ದೊರಕಿಲ್ಲ. ಈ ಇಲಾಖೆಗೆ ಸಂಬಂಧಪಟ್ಟ ಮಾನ್ಯ ಸಹಾಯಕ ನಿರ್ದೇಶಕರಿಗೂ ಕೂಡ ದೂರನ್ನು ದಾಖಲಿಸಿದ್ದೇವೆ. ಗುತ್ತಿಗೆದಾರರು ಉತ್ತಮವಾದ ಕೆಲಸವನ್ನು ಮಾಡಿದರೆ ಯಾರೂ ಕೂಡ ಇದರ ಬಗ್ಗೆ ಚಕಾರವನ್ನು ಎತ್ತುವುದಿಲ್ಲ. ಹಾಗಾಗಿ ಅಭಿವೃದ್ಧಿ ಕಾಮಗಾರಿಯು ಉತ್ತಮವಾಗಿರಬೇಕೇ ಹೊರತು ಕಳಪೆ ಕಾಮಗಾರಿಯಾಗಬಾರದು ಎಂದು ಈ ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ಹೇಳಿ ಆ ಒಂದು ಕಾಮಗಾರಿ ಟೆಂಡರ್ನಲ್ಲಿದೆ. ಕಬ್ಬಣ ಸಹ 12 mm ಕಬ್ಬಣ ಹಾಕಬೇಕು ಅಂತ ಇದೆ. ಅದು 8 mm ಕಬ್ಬಣ ಹಾಕ್ಕೊಂಡು ಬಂದಿದ್ದಾನೆ. ಪಿಲ್ಲರ್ ಗುಂಡಿನೂ ಸಹ ಹೊಡೆದಿರಲ್ಲ. ಏನು ಈ ಒಂದಡಿ ಮೇಲೇ ಪಿಲ್ಲರ್ ಕೂಡಿಸಿ ಅದಕ್ಕೆ ಅದರ ರಿಂಗ್ನೂ ಸಹ ಕಡಿಮೆ ಮಾಡಿದ್ದಾನೆ. ಯಾವುದು ಕಬ್ಬಣದ ರಿಂಗ್ನೂ ಸಹ ಕಡಿಮೆ ಮಾಡಿ ತುಂಬ ವೇಗವಾಗಿ ಕಾಮಗಾರಿನ ಪೂರ್ಣಗೊಳಿಸೋ ನಿಟ್ಟಿನಲ್ಲಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಒತ್ತುವರಿ ಇದೆ. ಆ ಒತ್ತುವರಿ ಕಾಮಗಾರಿ, ಆ ಒತ್ತುವರಿ ಬಂದು ಅಳತೆ ಮಾಡಿಸಿ, ಏನೊಂದು ಕ್ರೀಡಾಂಗಣದ 11.5 ಎಕರೆ ಜಾಗ ಇದೆ, ಅದನ್ನು ಮೊದಲು ಅಳತೆ ಮಾಡಿದ ನಂತರದಲ್ಲಿ ಇವರು ಕಾಮಗಾರಿನ ಶುರು ಮಾಡಬೇಕಾಗಿತ್ತು. ಆದರೂ ಸಹ ಇವರು ಅಕ್ಕಪಕ್ಕ ಒತ್ತುವರಿ ಆಗಿರೋವಂಥವ್ರಿಗೆ ಸಹಕಾರ ಕೊಟ್ಕೊಂಡು ಈ ಕಳಪೆ ಕಾಮಗಾರಿ ಮುಗಿಸಿ ಬೇಗ ಬಿಲ್ ತಗೊಂಡು ಹೋಗೋ ನಿಟ್ಟಿನಲ್ಲಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ನಾವು 4ನೇ ತಾರೀಕಿಂದಲೂ ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಅಧಿಕಾರಿಗಳಿಗೆ ದೂರಿನ ಮೇಲೆ ದೂರು ಕೊಡ್ತಾನೆ ಇದ್ದೀವಿ. ಆದ್ರೂ ಸಹ ಇವರೆಲ್ಲ ಶಾಮೀಲಾಗಿ, ಏನು ಈ ಕಾಂಟ್ರಾಕ್ಟ್ದಾರನ ಜೊತೆಲಿ ಅಧಿಕಾರಿಗಳು ಶಾಮೀಲಾಗಿರೋದ್ರಿಂದ ಈಗಾಗಲೇ ನಮ್ಮ ಜನಪ್ರಿಯ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವ್ರ ಗಮನಕ್ಕೂ ಸಹ ತಂದಿರ್ತೀವಿ. ಅದ್ರ ಬಗ್ಗೆ ನೀವು ಅಧಿಕಾರಿಗಳಿಗೆ ದೂರು ಕೊಡಿ, ನಾನು ಸಹ ಅದ್ರ ಬಗ್ಗೆ ಕ್ರಮ ವಹಿಸೋದಕ್ಕೆ ನಾನು ಹೇಳ್ತೀನಿ ಅನ್ನೋ ಮಾತನ್ನು ಸಹ ನಮ್ಮ ಗಣೇಶ್ ಪ್ರಸಾದ್ ಅವರು ತಿಳಿಸಿರ್ತಾರೆ. ನಮಗೆ ಗುಂಡ್ಲುಪೇಟೆ ಅಭಿವೃದ್ಧಿ ಬೇಕು.
ನಾವು ಅಭಿವೃದ್ಧಿ ಬೇಡ ಅಂತ ನಾವು ಹೇಳೋದಿಲ್ಲ. ಏನಂದರೆ ಅಭಿವೃದ್ಧಿ ಶಾಶ್ವತವಾಗಿರಬೇಕು. ಅದು ಈ ಒಂದು ಕಳಪೆ ಕಾಮಗಾರಿಯನ್ನು ಮಾಡಿ ಯಾರೋ ಬಂದು ಅವನು ಈ ರಾಜ್ಯದ ತೆರಿಗೆ ಹಣನ ಲೂಟಿ ಮಾಡೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶವನ್ನು ಕೊಡೋದಿಲ್ಲ. ಇದರ ವಿರುದ್ಧವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಧ್ವನಿ ಎತ್ತುತ್ತೆ. ಈಗ ಏನು ಒಂದು ಕಾಮಗಾರಿಯಾಗಿದೆ ಅದನ್ನು ಡೆಮಾಲಿಷ್ ಮಾಡಬೇಕು. ಮೊದಲಿನಿಂದ ಏನು ಒಂದು ಎಸ್ಟಿಮೇಟ್ ಇದೆ ಅದರ ಪ್ರಕಾರನೇ ಕಾಮಗಾರಿ ಆಗಬೇಕು ಅನ್ನೋದು ನಮ್ಮ ಒಂದು ಆಗ್ರಹ ಆಗಿರುತ್ತೆ. ಆ ಕೂಡಲೇ ಇದನ್ನು ಅವರು ಸ್ಥಗಿತಗೊಳಿಸಿ ಏನೊಂದು ಕಾಮಗಾರಿ ನಡೆದಿದೆ ಅದನ್ನು ಪರಿಶೀಲನೆ ಮಾಡಿ ಡೆಮಾಲಿಷ್ ಮಾಡಿ ಅಧಿಕಾರಿ ವರ್ಗದವರು ಒಂದು ಕಾಮಗಾರಿ ಬಂದು ಏನು ಎಸ್ಟಿಮೇಟ್ ಇದೆ ಅದರ ಪ್ರಕಾರನೇ ಕಾಮಗಾರಿ ಆಗಬೇಕು. ಅದಾಗಲಿಲ್ಲ ಅಂದರೆ ಅದನ್ನು ಕರ್ನಾಟಕ ರಕ್ಷಣಾ ವಿರೋಧ ಮಾಡುತ್ತೆ. ಏನು ಒಂದು ಜಿಲ್ಲಾ ಕೇಂದ್ರ ಕಚೇರಿನಲ್ಲಿ ನಿನ್ನೆ ನಾವು ಒಂದು ಸಭೆಯನ್ನು ಮಾಡಿ ಇದ್ರ ಬಗ್ಗೆ ಒಂದು ನಿರ್ಧಾರನ ತಗೊಂಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಜಿಲ್ಲಾ ಕೇಂದ್ರ ಒಂದು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹೋರಾಟವನ್ನು ಹಮ್ಮಿಕೋತೀವಿ ಅಂತ ಈ ಸಂದರ್ಭದಲ್ಲಿ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು ಅನ್ನೋ ನಮ್ಮ ಒಂದು ಆಗ್ರಹವನ್ನು ನಾವು ಮಾಧ್ಯಮ ಮಿತ್ರರ ಮೂಲಕ ನಾವು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು
ಗುತ್ತಿಗೆದಾರರನ್ನ ಕಪ್ಪು.
ತಮ್ಮ ಹೆಸರು?
ಕೊಡ್ತೀವಿ. ಮೋಹನ್, ಕರ್ನಾಟಕ ರಕ್ಷಣಾ ವೇದಿಕೆ ಚಾಮರಾಜನಗರ ಜಿಲ್ಲಾಧ್ಯಕ್ಷ.
ಗುಂಡ್ಲುಪೇಟೆ ದೇವರಾಜ ಅರಸು ಕ್ರೀಡಾಂಗಣದಲ್ಲಿ ಸುತ್ತುಗೋಡೆ ಕಾಮಗಾರಿ ನಡೀತಾ ಇದೆ. ಆ ಕಾಮಗಾರಿಗೆ ಅಡಿಪಾಯನೇ ಇಲ್ಲ. ಏನು ಮೇಲ್ಗಡೆ ಇದ್ದಂಥ ಮಣ್ಣನ್ನು ಒಂದು ಅರ್ಧ ಅಡಿಯಿಂದ ಒಂದು ಅಡಿವರೆಗೆ ಕೆರೆದವ್ರೆ. ಒಂದು ಅಡಿಪಾಯ ಹಾಕಬೇಕು ಅಂದರೆ ಮಿನಿಮಮ್ 3 ಅಡಿ ಆಳ ತೋಡಬೇಕು. ಭೂಮಿ ಸಮಮಟ್ಟದಿಂದ 3 ಅಡಿ ಆಳ ತೋಡಬೇಕು. ಇಲ್ಲಿ ಯಾವುದೇ ರೀತಿಯಾದ ಆಳ ತೋಡಿಲ್ಲ. ಹಾಗೂ ಈ ಕಾಲಮ್ ನಿಲ್ಲಿಸಿದಾರಲ್ಲ, ಕಾಲಮ್ ನಿಲ್ಲಿಸ್ಬೇಕಾದ್ರೆ ನೆಲ ಸಮದಿಂದ 3 ಅಡಿ ಆಳ ಇರಬೇಕು. 3 ಅಡಿ ಆಳ ಇರಬೇಕು. ಕೆಳಗಡೆ ಕಲ್ಲಿಂದ ಒಂದು ಲೇಯರು ಸೋಲಂಕಿ ಹಾಕಬೇಕು. ಸೋಲಂಕಿ ಹಾಕಿದ ನಂತರ ಮ್ಯಾಟ್ ಹಾಕಬೇಕು. ಕಬ್ಬಿಣದಿಂದ ಜಲ್ಲಿ ಕಾಂಕ್ರೀಟ್ ಎಲ್ಲ ಹಾಕಿ ಮ್ಯಾಟ್ ಹಾಕಿ ಈ ಏನು ಕಾಲಮ್ ಕಬ್ಬಿಣ ನಿಲ್ಲಿಸ್ತೀವಿ ಅದನ್ನು ಲಿಂಕ್ ಮಾಡಬೇಕು ಕೆಳಗಡೆ ಮ್ಯಾಟ್ಗೆ. ಇವ್ರು ಯಾವುದೇ ಥರ ಮಾಡಿಲ್ಲ. ಏನು ಸಮಮಟ್ಟ ಭೂಮಿ ಐತೆ ಅಲ್ಲೇ 4 ರಾಡಿಂದ ಒಂದು ಪಿಲ್ಲರ್ ಮಾಡವ್ರೆ. ಅದನ್ನು ಗುಣಮಟ್ಟನೂ ಕಬ್ಬಿಣದ್ದು ಭಾರಿ ಕಡಿಮೆ, 8 mm ಹಾಕವ್ರೆ. ಈ ನಮ್ಮ ಏನು ಎಸ್ಟಿಮೇಟಲ್ಲಿದೆ 12 mm ಹಾಕಬೇಕು, 8 mm ಹಾಕವ್ರೆ. ರಿಂಗ್ಸು ಕೂಡ ದೂರ ದೂರ ಹಾಕವ್ರೆ. ಆ ಥರ ಹಾಕಿ ಏನು ಇವ್ರು ಕಾಂಕ್ರೀಟ್ ಹಾಕವ್ರೆ, ಕಾಂಕ್ರೀಟ್ಗೆ ಸಿಮೆಂಟು ತುಂಬ ಕಡಿಮೆ ಪ್ರಮಾಣದಲ್ಲಿ ಹಾಕವ್ರೆ. ಬರೀ ಎಮ್ ಸ್ಯಾಂಡೇ ಹಾಕವ್ರೆ. ಅದು ಉಜ್ಜಿದ್ರೆ ಪೂರ್ತಿ ಪುಡಿ ಉದುರುತ್ತೆ. ಹಾಗಾಗಿ ಇದು ತೀರಾ ಕಳಪೆ ಆಗೈತೆ. ಇದನ್ನೇನು ಮಾಡಬೇಕು, ಕೂಡಲೇ ಇದಕ್ಕೆ ಎಕ್ಸ್ಪರ್ಟ್ಗಳನ್ನ ಕಳಿಸ್ಬೇಕು.
ಕೂಡಲೇ.
ಈ ಏನು ತಜ್ಞರಿದ್ದಾರೆ, ತಜ್ಞರು ಬಂದು ಇದನ್ನು ಪರಿಶೀಲನೆ ಮಾಡಿ ಕಾಮಗಾರಿ ಪ್ರಾರಂಭಕ್ಕಿಂತ ಮೊದಲೇ ಕ್ಯೂಬ್ ಟೆಸ್ಟ್ ಆಗಬೇಕಿತ್ತು. ಇವರು ಕ್ಯೂಬ್ ಟೆಸ್ಟು ಮಾಡಿಲ್ಲ. ಏನೋ ಒಂದು ಕಾಟಾಚಾರಕ್ಕೆ ಕೆಲಸ ಮಾಡ್ತಾವ್ರೆ. ಇದು ಯಾವುದೇ ರೀತಿಯಾದ ಭದ್ರವಾದ ಕೆಲಸ ಇಲ್ಲ. ಇದು ಮುಂದಿನ ದಿನಗಳಲ್ಲಿ ಒಂದು 4-5 ತಿಂಗಳಲ್ಲೇ ಇದು ಬಿದ್ದೋಗೋ ಸಾಧ್ಯತೆಯೂ ಕೂಡ ಇದೆ. ಹಾಗಾಗಿ ಕೂಡಲೇ ಏನು ಸಂಬಂಧಪಟ್ಟ ಯುವಜನ ಮತ್ತು ಕ್ರೀಡಾ ಸಬಲೀಕರಣ ಇಲಾಖೆ ಅಧಿಕಾರಿಗಳವ್ರೆ, ಅವರು ನೇರವಾಗಿ ಬಂದು ಪರಿಶೀಲನೆ ಮಾಡಬೇಕು. ನಮಗೆ ಸಂಘಟನೆಗೆ ಒಂದು ಸಂದೇಹ ಏನು ಮೂಡ್ತಾ ಇದೆ ಅಂತ ಹೇಳಿದ್ರೆ, ನಾವು ಸಂಘಟನೆ ವತಿಯಿಂದ ಸುಮಾರು 4ನೇ ತಾರೀಕು ನಾವು ಈ ತಿಂಗಳಲ್ಲಿ ದೂರು ಕೊಟ್ಟರು ಕೂಡ ಬಂದು ಪರಿಶೀಲನೆ ಮಾಡಿಲ್ಲ. ಇದು ಪರಿಶೀಲನೆ ಮಾಡಿಲ್ಲ ಅಂದರೆ ಅವರು ಕೂಡ ಈ ಒಂದು ಕಳಪೆ ಕಾಮಗಾರಿಯಲ್ಲಿ ಒಂದು ಭಾಗವಾಗಿದ್ದಾರೆ ಅಂತ ನಾವು ರಕ್ಷಣಾ ವೇದಿಕೆಯಿಂದ ಸಂದೇಹ ವ್ಯಕ್ತಪಡಿಸ್ತಾ ಇದ್ದೀವಿ. ಇನ್ನು ಮುಂದಾದ್ರೂ ಕೂಡ ಅಧಿಕಾರಿಗಳು ಬರಬೇಕು, ಬಂದು ಏನು ಎಸ್ಟಿಮೇಟ್ ಪ್ರಕಾರ ಇದೆ ಆ ಪ್ರಕಾರವಾಗಿ ತಳಪಾಯ ಹಾಕಬೇಕು. ಅದೇ ರೀತಿಯಾದ ಉತ್ತಮವಾದ ಗುಣಮಟ್ಟದ ಇಟ್ಟಿಗೆ ಬಳಸಬೇಕು. ಇಲ್ಲೇನು ಇಟ್ಟಿಗೆ ಹಾಕೋದ್ರೆ ಅದು ಕ್ಯೂರಿಂಗ್ ಆಗಿಲ್ಲ ಇಟ್ಟಿಗೆ.
ಭಾವನಾ ಟಿವಿಗಾಗಿ ಸದಾನಂದ ಕನ್ನೇಗಾಲ, ಗುಂಡ್ಲುಪೇಟೆ.
ತೀರಾ ಏನು ಕಾಮಗಾರಿ.